ಇವತ್ತು ನಾವು ತುಂಬಾ ವಿಶೇಷವಾದ ವಿಷಯದ ಬಗ್ಗೆ ಮಾತನಾಡೋಣ. ಗುರುವಾರ ಸಂಜೆ ಈ 5 ಸ್ಥಳಗಳಲ್ಲಿ ದೀಪ ಹಚ್ಚಿಟ್ರೆ ರಾಯರು ನಿಮ್ಮೊಂದಿಗೆ ಇರ್ತಾರೆ ಎನ್ನುವ ಮಾತು ಎಲ್ಲರೂ ಕೇಳಿರ್ತೀರಾ? ಇದು ಯಾಕೆ ಹೇಳ್ತಾರೆ, ಯಾವ ಕಾರಣ, ಯಾವ ಸ್ಥಳಗಳಲ್ಲಿ ದೀಪ ಹಚ್ಚಬೇಕು, ಇಂದು ಒಂದೊಂದಾಗಿ ವಿವರವಾಗಿ ನೋಡೋಣ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಚಾನೆಲ್ಗೆ Subscribe ಆಗಿ. ಗುರುವಾರದ ಮಹತ್ವ. ಗುರುವಾರ ಎನ್ನುವುದು ನಮ್ಮ ಧರ್ಮದಲ್ಲಿ ತುಂಬಾ ಶುಭದ ದಿನ. ಈ ದಿನ ವಿಷ್ಣು ದೇವರು, ಸಾಯಿಬಾಬಾ, Raghavendra Swami ಇವರುಗಳಿಗೆ ವಿಶೇಷವಾಗಿ ಪೂಜೆ ಮಾಡ್ತೇವೆ. ಶತಮಾನಗಳಿಂದಲೂ ಮುಂಜಾನೆ ಮತ್ತು ಮುಸ್ಸಂಜೆ ಸಮಯದಲ್ಲಿ ದೀಪ ಹಚ್ಚುವ ಸಂಪ್ರದಾಯ ಇದೆ. ವಾರದ ಪ್ರತಿದಿನದಂತೆ ಗುರುವಾರಕ್ಕೂ ದೀಪ ಹಚ್ಚುವುದಕ್ಕೆ ವಿಶಿಷ್ಟ ಫಲ ಇದೆ. ಗುರುವಾರದ ಸಂಜೆ ಈ 5 ಸ್ಥಳಗಳಲ್ಲಿ ದೀಪ ಹಚ್ಚಿದ್ರೆ ನಿಮ್ಮ ಜೀವನದಲ್ಲಿ ಧನ, ಸಮೃದ್ಧಿ, ಶಾಂತಿ ಮತ್ತು ರಾಯರ ಅನುಗ್ರಹ ನೆಲೆಸುತ್ತದೆ ಎಂದು ಹೇಳಲಾಗಿದೆ. 1. ಮುಖ್ಯ ದ್ವಾರದಲ್ಲಿ ದೀಪ. ಮೊದಲನೆಯದಾಗಿ ಮನೆಯ ಮುಖ್ಯ ಬಾಗಿಲು. ಸಂಜೆ ಅಥವಾ ಸೂರ್ಯಾಸ್ತ ಸಮಯದಲ್ಲಿ ಬಾಗಿಲಿನ ಬಳಿ ದೀಪ ಹಚ್ಚಿದ್ರೆ ಅದು ತುಂಬಾ ಶುಭ. ದೀಪ ಹಚ್ಚೋ ಮೊದಲು ಆರತಿ ಮಾಡಿ, ನಂತರ ಬಾಗಿಲಿನ ಹೊರಭಾಗದಲ್ಲಿ ಅಥವಾ ಒಳಗೆ ಒಂದು ಸಣ್ಣ ದೀಪ ಇಡಿ. ಇದರಿಂದ ಲಕ್ಷ್ಮೀದೇವಿ ನಿಮ್ಮ ಮನೆಗೆ ಪ್ರವೇಶಿಸ್ತಾಳೆ ಅಂತ ನಂಬಿಕೆ. ಹಣದ ಹರಿವು ಬರೋದು, ಅವಕಾಶಗಳು ತೆರೆಯೋದು, ಇವನ್ನೆಲ್ಲ ನಾವು ಅನುಭವಿಸಕ್ಕೆ ಶುರು ಮಾಡ್ತೇವೆ. 2. ತುಳಸಿಯ ಬಳಿ ದೀಪ. ಎರಡನೇ ಮುಖ್ಯ ಸ್ಥಳ ತುಳಸಿ ಗಿಡ. ತುಳಸಿ ಎಂದರೆ ವಿಷ್ಣು ದೇವರಿಗೆ ಬಹಳ ಪ್ರಿಯ. ರಾಘವೇಂದ್ರ ಸ್ವಾಮಿಗಳಿಗೂ ತುಳಸಿಯ ಮಹತ್ವ ದೊಡ್ಡದು. ಗುರುವಾರ ಸಂಜೆ ತುಳಸಿ ಬಳಿ ಒಂದು ದೀಪ ಹಚ್ಚಿದ್ರೆ ಮನೆಯಲ್ಲಿರುವ ನಕಾರಾತ್ಮಕ ಶಕ್ತಿಗಳು ಕರಗುತ್ತವೆ. ಧನಾತ್ಮಕ ಶಕ್ತಿ, ಸಮೃದ್ಧಿ ಮತ್ತು ಮನಸ್ಸಿನ ಶಾಂತಿ ಹೆಚ್ಚಾಗುತ್ತವೆ. ಬಹಳ ಜನ ಹೇಳ್ತಾರೆ, ತುಳಸಿ ಹತ್ತಿರ ದೀಪ ಹಚ್ಚಿದ್ರೆ ಮನೆ ತುಂಬಾ ಹಗುರವಾಗಿ ಶುಭವಾಗಿರ್ತದೆ ಅಂತ. 3. ಮನೆಯ ಅಂಗಳದಲ್ಲಿ ದೀಪ. ಮೂರನೇ ಸ್ಥಳ ಮನೆಯ ಅಂಗಳ. ನಿಮ್ಮ ಮನೆಗೆ ಅಂಗಳ ಇದ್ರೆ ಗುರುವಾರ ಸಂಜೆ ಒಂದು ದೀಪ ಅಲ್ಲಿ ಹಚ್ಚಿ. ಜನರು ಹೇಳ್ತಾರೆ, ಅಂಗಳದಲ್ಲಿ ದೇವರುಗಳು ಬರ್ತಾರೆ ಹೋಗ್ತಾರೆ ಅಂತ. ಅಲ್ಲಿ ದೀಪ ಇಟ್ಟರೆ ಮನೆಗೆ ಹಣ, ಖುಷಿ, ನೆಮ್ಮದಿ ಬರ್ತವೆ. ಇದು ಮನೆಯಲ್ಲಿರುವ ಕಳವಳ, ಜಗಳ, ಒತ್ತಡ ಇವೆಲ್ಲವನ್ನು ನಿಧಾನವಾಗಿ ದೂರ ಮಾಡ್ತದೆ. 4. ಮನೆಯ ಉತ್ತರ ಪೂರ್ವ ದಿಕ್ಕಿನಲ್ಲಿ ದೀಪ. ನಾಲ್ಕನೇ ಸ್ಥಳ ಉತ್ತರ ಪೂರ್ವ ಮೂಲೆ. ವಾಸ್ತು ಪ್ರಕಾರ ಈ ದಿಕ್ಕು ಶುಭ, ಜ್ಞಾನ, ಒಳ್ಳೆಯದ ಕೊಡುವ ದಿಕ್ಕು. ಗುರುವಾರ ಸಂಜೆ ಉತ್ತರ ಪೂರ್ವ ಮೂಲೆಯಲ್ಲಿ ದೀಪ ಹಚ್ಚಿದ್ರೆ ದೇವರು ನಿಮಗೆ ಜ್ಞಾನ, ಶಾಂತಿ, ಶಕ್ತಿ ಕೊಡ್ತಾರೆ ಅಂತ ಹೇಳ್ತಾರೆ. ಉತ್ತರ ಪೂರ್ವ ದಿಕ್ಕನ್ನು ಆಕಾಶದ ದಿಕ್ಕು ಅಂತ ಕೂಡ ಕರೀತಾರೆ. ಇಲ್ಲಿ ದೀಪ ಹಚ್ಚಿದ್ರೆ ಮನೆ ಇನ್ನೂ ಬೆಳಕು, ಶುದ್ಧವಾಗಿ ಅನ್ಸುತ್ತೆ. 5. ರಾಯರ ಮುಂದೆ ದೀಪ. ಕೊನೆಗೆ ಅತ್ಯಂತ ಮುಖ್ಯವಾದದ್ದು, ವಿಷ್ಣುದೇವರು, ಸಾಯಿಬಾಬಾ ಅಥವಾ ರಾಘವೇಂದ್ರ ಸ್ವಾಮಿಗಳ ಮುಂದೆ ದೀಪ. ಗುರುವಾರದ ಮುಸ್ಸಂಜೆಯನ್ನು ತಪ್ಪದೇ ದೀಪ ಹಚ್ಚಿ. ಒಂದು ಕ್ಷಣ ಶಾಂತವಾಗಿ ಕೂತು ನಿಮ್ಮ ಮನದ ಮಾತು ದೇವರಿಗೆ ಹೇಳಿ. ಇದು ಮನೆಯಲ್ಲಿ ಇರುವ ದುರ್ಗತಿ, ನಕಾರಾತ್ಮಕತೆ ಮತ್ತು ಹಣಕಾಸಿನ ಒತ್ತಡ ಇವೆಲ್ಲವನ್ನೂ ಕಡಿಮೆ ಮಾಡ್ತದೆ. ಲಕ್ಷ್ಮೀ ನಾರಾಯಣರು, ಸಾಯಿಬಾಬಾ, ರಾಯರು ಈ ಮೂರರ ಆಶೀರ್ವಾದ ನಿಮ್ಮ ಮೇಲಿರ್ತದೆ. ಹೀಗಾಗಿ ಸ್ನೇಹಿತರೆ, ಗುರುವಾರ ಸಂಜೆ ಈ 5 ಸ್ಥಳಗಳಲ್ಲಿ ದೀಪ ಹಚ್ಚೋದು ಒಂದು ಪದ್ಧತಿ ಮಾಡಿಕೊಂಡ್ರೆ ನಮ್ಮ ಜೀವನದ ಹಲವಾರು ಸಮಸ್ಯೆಗಳು ಸುಲಭವಾಗಿ ಸರಿಯಾಗುತ್ತವೆ. ಮನೆಯಲ್ಲಿ ಧನ, ಖುಷಿ, ಶಾಂತಿ ಮತ್ತು ದೇವರ ಆಶೀರ್ವಾದ ಬಲವಾಗಿ ನೆಲೆಸುತ್ತವೆ.